ಕೆಲವ್ರು ಹೇಳಿದ್ರು ಕತೆ ನಾನ್ ಮಾಡಿಸ್ದೆ, ಟೈಟಲ್ ನಾನ್ ಕೊಟ್ಟೆ. ಅಯ್ಯೋ ತಗಡೆ, ನಿನಗ್ ರಾಬರ್ಟ್ ಕತೆ ಕೊಟ್ಟಿದ್ದೆ ನಾವು ಈಗ. ಯಾಕಂದ್ರೆ ಕೊಟ್ಟಿದ್ದು ಮಾಡಿದ್ದು ಹೇಳ್ಬಾರ್ದು ಭಗವಂತ. ಯಾಕಂದ್ರೆ ಇದೇ ಸಲಿ ಇದೇ ತರ ಒಂದ್ ಕಡೆ ಸಿಗಾಕೊಂಡು ಬಾಯಿಯಿಂದ ಹೇಳಿಸ್ಕೊಂಡು ಬುದ್ಧಿ ಕಲ್ತಿಲ್ಲ ಅಂದ್ರೆ ನಾವ್ ಏನ್ ಹೇಳೋಣ?
ಸ್ನೇಹಿತರೆ ನಮಸ್ಕಾರ. ಡಿ ಬಾಸ್ ದರ್ಶನ್ ಅವರ ವ್ಯಕ್ತಿತ್ವವೇ ಹಾಗೆ. ಅನಿಸಿದ್ದನ್ನ ನೇರವಾಗಿ ಮುಖಕ್ಕೆ ಹೊಡೆದಾಗೆ ಹೇಳೋದು ಅವರ ಕ್ಯಾರೆಕ್ಟರ್. ಅದು ಯಾರೇ ಇರ್ಲಿ, ಸ್ನೇಹಿತರೇ ಆಗಿರ್ಲಿ ಅಥವಾ ದುಶ್ಮನೆ ಆಗಿರ್ಲಿ, ತನಗನ್ಸಿದ್ದನ್ನ, ತನ್ನ ಮನಸ್ಸಲ್ಲಿದ್ದನ್ನ ಮತ್ತು ಯಾವತ್ತಾದ್ರೂ ತನಗೆ ಮನಸ್ಸಿಗೆ ನೋವು ಮಾಡಿದ್ದನ್ನ ಅವ್ರು ಯಾವತ್ತು ಬಾಕಿ ಇಟ್ಕೊಳ್ಳೋರೇ ಅಲ್ಲ. ಅದನ್ನ ಅವ್ರದೇ ಸ್ಟೈಲ್ ಅಲ್ಲಿ ವಾಪಸ್ ಕೊಟ್ಟೇ ಕೊಡ್ತಾರೆ. ಅಂತಹ ಪ್ರಸಂಗ ಮತ್ತೆ ಎದುರಾಗಿರುವಂತದ್ದು, ಮತ್ತೆ ಸಾಕ್ಷಿಯಾಗಿರುವಂತದ್ದು ಕಾಟೇರ ಸಿನಿಮಾದ ಐವತ್ತನೇ ದಿನದ ಸಂಭ್ರಮಾಚರಣೆ. ಸ್ನೇಹಿತರೆ, ಕಾಟೇರ ಸಿನಿಮಾದ ಐವತ್ತನೇ ದಿನದ ಸಂಭ್ರಮಾಚರಣೆ ಜೊತೆಗೆ ಬೆಂಗಳೂರಿನ ಪ್ರಸನ್ನ ಥಿಯೇಟರ್ನ ಐವತ್ತು ವರ್ಷಗಳ ಆಚರಣೆ, ಎರಡೂ ಸಂಭ್ರಮದಲ್ಲಿ ಡಿ ಬಾಸ್ ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ನೆನಪಿನ ಕಾಣಿಕೆಯನ್ನು ಕೊಟ್ಟಂತಹ ಡಿ ಬಾಸ್ ನಂತರ ಮಾತಾಡಿ ಸಾಕಷ್ಟು ಪಂಚಿಂಗ್ ಡೈಲಾಗ್ ಹೊಡೆದಿದ್ದಾರೆ. ಅದು ನಿರ್ಮಾಪಕ ಉಮಾಪತಿಗೌಡ ಅವರ ವಿರುದ್ಧ. ಸ್ನೇಹಿತರೆ, ದರ್ಶನ್ ಮತ್ತು ಉಮಾಪತಿಗೌಡ ಅವರ ನಡುವೆ ಇರುವಂತಹ ವೈಮನಸ್ಸು ಮತ್ತು ಕಿತ್ತಾಟ ಎಲ್ರಿಗೂ ಕೂಡ ನಿಮ್ಗೆ ಗೊತ್ತೇ ಇದೆ. ಕಾಟೇರ ಸಿನಿಮಾ ಸಂದರ್ಭಕ್ಕೂ ಮೊದಲು ಈ ಇಬ್ಬರು ಕೂಡ ಸಾಕಷ್ಟು ಕಿತ್ತಾಡಿದ್ರು. ಆದ್ರೆ ಈ ಅಸಲಿ ಕಿತ್ತಾಟಕ್ಕೆ ಕಾರಣವಾಗಿದ್ದಿದ್ದು ಇವರ ರಾಬರ್ಟ್ ಸಿನಿಮಾ. ಸ್ನೇಹಿತರೆ, ರಾಬರ್ಟ್ ಸಿನಿಮಾದ ಸಂದರ್ಭದಲ್ಲಿ ಆ ಒಂದು ವೇತನ ವಿಚಾರ ಇರ್ಬೋದು, ಹಾಗೆ ಇವರಿಬ್ಬರ ಫ್ರೆಂಡ್ಶಿಪ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಗೊಂದಲಗಳು ಏರ್ಪಟ್ಟು ಸಾಕಷ್ಟು ತಿಕ್ಕಾಟಗಳು ನಡೆದು ಇಬ್ರು ಕೂಡ ಪೊಲೀಸ್ ಸ್ಟೇಷನ್ಗೆ ಪರಸ್ಪರ ಕಂಪ್ಲೇಂಟ್ ಅನ್ನು ಕೊಡುವ ಮಟ್ಟಿಗೆ ಬಂದ್ವು. ಆದ್ರೆ ಎಲ್ಲವನ್ನು ಕೂಡ ವೈಯಕ್ತಿಕವಾಗಿ ತೆಗೆದುಕೊಂಡಂತಹ ಇಬ್ಬರು ಕೂಡ ಒಂದು ಹಂತಕ್ಕೆ ಬೀದಿಗೆ ಬಂದು ಮಾತಾಡಿದ್ರು ಅಂತ ಹೇಳ್ಬೋದು. ಆದ್ರೆ ಆ ಬಿಸಿ ಆ ಗೆಳೆಯರಾಗಿದ್ದಂತಹ ಇಬ್ಬರ ನಡುವೆ ಸಂಬಂಧವನ್ನೇ ಅಳಿಸುವಂತೆ ಮಾಡ್ತು. ಇಬ್ರು ಕೂಡ ಬಹಿರಂಗವಾಗಿ ಒಬ್ಬರ ಮೇಲೊಬ್ರು ಟಾಂಟ್ ಅನ್ನು ಕೊಡೋದಕ್ಕೆ ಮತ್ತು ಕತ್ತಿ ಮಸೆಯೋದಕ್ಕೆ ಶುರು ಮಾಡಿದ್ರು. ಈ ಸಂದರ್ಭದಲ್ಲಿ ಬಂದಂತಹ ಕ್ರಾಂತಿ ಸಿನಿಮಾ ದರ್ಶನ್ ಅವರ ಕೈ ಹಿಡಿಲಿಲ್ಲ. ಆದ್ರೆ ರಾ ಅಷ್ಟೊತ್ತಿಗಾಗ್ಲೇ ಉಮಾಪತಿಗೌಡ ಕ್ರಾಂತಿ ಬಗ್ಗೆ ಸಾಕಷ್ಟು ಕಮೆಂಟ್ ಗಳನ್ನ ಮಾಡಿದ್ರು. ನಂತರ ಬಂದದ್ದೇ ಈ ಕಾಟೇರ. ಕಾಟೇರ ಸಿನಿಮಾ ಬಂದದ್ದೇ ಬಂದದ್ದು ಉಮಾಪತಿಗೌಡ ಮತ್ತೆ ದರ್ಶನ್ ಅವರ ವಿರುದ್ಧ ಬಹಳ ಒಂದು ಕಮೆಂಟ್ ಅನ್ನ ಮಾಡಿದ್ರು ಅಂತ ಹೇಳ್ಬೋದು. ಅಂದ್ರೆ ಕಾಟೇರ ಸಿನಿಮಾದ ಟೈಟಲ್ ನಾನೇ ಕೊಟ್ಟಿದ್ದು, ಕಥೆಯನ್ನ ನಾನೇ ಹೇಳಿದ್ದು, ದರ್ಶನ್ಗೆ ಮತ್ತೊಂದು ಲೈಫ್ ಅನ್ನ ನಾನೇ ಕೊಟ್ಟಿದ್ದು ಅನ್ನೋ ರೀತಿಯಲ್ಲಿ ಮಾತಾಡಿದ್ರು. ಇದ್ರೆಲ್ಲವನ್ನ ಕೂಡ ಬಹಳ ಶಾಂತಿಯಿಂದ ಗಮನಿಸ್ತಿದ್ದಂತ ಡಿ ಬಾಸ್ ಸಂದರ್ಭಕ್ಕೋಸ್ಕರ ಕಾದಿದ್ರು. ಯಾಕೆಂದ್ರೆ ಕಾಟೇರ ಅವರ ವೃತ್ತಿ ಬದುಕಿನ ಅತ್ಯಂತ ಕನಸಿನ ಸಿನಿಮಾ, ಜೊತೆಗೆ ಈ ಸಿನಿಮಾಕ್ಕೋಸ್ಕರ ಅವರೆಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರೋ ಸಂಗತಿ.
ಆದ್ರೆ ಕೆಲವು ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀವಿ. ಅದಕ್ಕೆ ಈಗ ರಾಮಮೂರ್ತಿ ಸರ್ ಇಲ್ಲೇ ಇದಾರೆ.
ಕಾಟೇರಕ್ಕೋಸ್ಕರ ತಪಸ್ಸನ್ನೇ ಮಾಡಿದಂತಹ ದರ್ಶನ್ ಉಮಾಪತಿ ಗೌಡ ಅವರ ಎಲ್ಲ ಆರೋಪಗಳಿಗೆ ಉತ್ತರ ಕೊಡೋದಕ್ಕೆ ಕಾಯ್ತಾ ಇದ್ರು.
ಯಾಕಂದ್ರೆ ಕೆಲವ್ರು ಹೇಳಿದ್ರು ಕತೆ ನಾನ್ ಮಾಡಿಸ್ದೆ, ಟೈಟಲ್ ನಾನ್ ಕೊಟ್ಟೆ.
ಅಂತಹ ಸಂದರ್ಭ ಕೊನೆಗೂ ಬಂದಿದ್ದು ಇದು ಕಾಟೇರ ಸಿನಿಮಾದ ಐವತ್ತನೇ ದಿನದ ಸಂಭ್ರಮಾಚರಣೆ ವೇಳೆ.
ಅಯ್ಯೋ. ತಗಡೆ ನಿನಗ್ ರಾಬರ್ಟ್ ಕತೆ ಕೊಟ್ಟಿದ್ದೆ ನಾವು ಈಗ, ಯಾಕಂದ್ರೆ ಕೊಟ್ಟಿದ್ದು ಮಾಡಿದ್ದು ಹೇಳ್ಬಾರ್ದು
ಎಸ್ ಸ್ನೇಹಿತರೆ, ಸ್ಟೇಜ್ ಮೇಲೆ ಬಹಳ ಬಹಿರಂಗವಾಗಿ ಅಟ್ಯಾಕ್ ಮಾಡಿರುವಂತಹ ದರ್ಶನ್ ಉಮಾಪತಿ ಅವರಿಗೆ ಏಕವಚನದಲ್ಲೇ ವಾಗ್ದಾಳಿ ನಡೆಸಿದ್ದಾರೆ.
ಭಗವಂತ. ಯಾಕಂದ್ರೆ ಇದೇ ಸಲಿ ಇದೇ ತರ ಒಂದ್ ಕಡೆ ಸಿಗಾಕೊಂಡು ಬಾಯಿಯಿಂದ ಏಳಿಸ್ಕೊಂಡು ಬುದ್ಧಿ ಕಲ್ತಿಲ್ಲ ಅಂದ್ರೆ ನಾವ್ ಏನ್ ಹೇಳೋಣ? ಈಗ ಈ ಕತೆ ಇಂಥ ಒಳ್ಳೆ ಕತೆ ಅದ್ ಯಾಕಪ್ಪ ಬಿಟ್ಟೆ ನೀನು? ನೀನ್ ಮಾಡಿಸ್ತಾನೆ, ಇಂಥ ಒಳ್ಳೆ ಕತೆ ಯಾಕೆ ಬಿಟ್ಟೆ ನೀನು? ನಿನ್ ಜಡ್ಜ್ಮೆಂಟ್ ಅಷ್ಟು ಚೆನ್ನಾಗಿದೆ, ಗುಡ್, ಮಾಡ್ಬೋದಾಗಿತ್ತಲ್ಲ. ಟೈಟಲ್ ನಾನ್ ಕೊಟ್ಟೆ, ಟೈಟಲ್ ಇಟ್ಟಿದ್ದೆ ನಾನು. ಅದಕ್ಕೊಂದು ಕ್ಲಾರಿಫಿಕೇಶನ್ ಇದೆ. ಬರಿ ಬರಿ ಡೈರೆಕ್ಟರ್. ಏನಕ್ಕೆ ಅಂದ್ರೆ ಕ್ಲಾರಿಫಿಕೇಶನ್ ಕೊಡಕ್ ಬೇಕಲ್ಲ, ಯಾಕಂದ್ರೆ ನಾವೆಲ್ಲರೂ ಸುಳ್ಳು ಹೇಳಿದ್ರೆ ಎಲ್ಲ ಆಧಾರ ಹಿಡ್ಕೊಂಡೇ ಮಾತಾಡ್ಬೇಕು. ಟೈಟಲ್ ಸ್ವಲ್ಪ ಕತೆ ನೀವ್ ಹೇಳಿ ಸ್ವಾಮಿ.
ಆ, ಮದಗಜ ಟೈಟ್ಲು ರಾಮಮೂರ್ತಿ ಸರ್ ಹತ್ರ ಇತ್ತು. ಆ ತಗೊಳ್ಬೇಕಾದ್ರೆ ಕಾಟೇರ ಟೈಟ್ಲನ್ನ ಉಮಾಪತಿ ಸರ್ ಕೊಟ್ರು. ಮದಗಜ ಟೈಟ್ಲನ್ನ ಬಾಸ್ ಹೇಳಿದ ತಕ್ಷಣ ನನಗೆ ರಾಮಮೂರ್ತಿ ಸರ್ ಕೊಟ್ರು. Thank you Ramamurthy sir.
ಯಾಕೆ ಅಂತಂದ್ರೆ ನಮ್ಮ ಹತ್ರ ಬ್ಯಾನರ್ ಇದ್ರೂ ಕೂಡ ಮಾತಾಡೋಣ, ಯಾಕಂದ್ರೆ ಕ್ಲಾರಿಫಿಕೇಶನ್ ಕೊಟ್ರೆ ಕರೆಕ್ಟ್ ಆಗಿ ಕೊಡ್ಬೇಕು ಅಂತ. ಆ ಟೈಟ್ಲು ಎಲ್ ರಿಜಿಸ್ಟರ್ ಮಾಡ್ಸಕ್ ಹೇಳಿ ಚಿನ್ನ ಫಸ್ಟ್.
ನಮ್ಮ ಬ್ಯಾನರ್ ನಲ್ಲಿ ರಿಜಿಸ್ಟರ್ ಮಾಡ್ಸಕ್ ಹೇಳಿದ್ರಿ, ಬಟ್ ನನ್ನ ಬ್ಯಾನರ್ ನಲ್ಲಿ ಇರ್ಲಿಲ್ಲ ಜಾಗ ಅಂತ ನಾನು ಹೇಳ್ತಿದ್ದಂಗೆ ಆಯ್ತು, ಆಗ ಅಲ್ಲೂ ನಮ್ಮ ಬ್ಯಾನರ್ ಇದ್ದಂಗಿದೆ, ರಿಜಿಸ್ಟರ್ ಮಾಡ್ಸು ಅಂತ ಅಲ್ಲೇ ಇಟ್ಟಿದ್ದು.
ಅಲ್ವಾ?
ಟೈಟಲ್ ಕೊಟ್ಟಿದ್ ನೀವೇನೆ.
ಓಕೆನಾ ಸ್ವಾಮಿ? ಯಾಕಪ್ಪ ಬಂದು ಬಂದು ನಮ್ ಕೈಲೇ ಯಾಕೆ ಗುಮ್ಮಿಸ್ಕತ್ಯ? ಗುಮ್ಮಿಸ್ಕೋಬೇಡ, ಎಲ್ಲ ಇದೆಯಾ ಚೆನ್ನಾಗಿದ್ಯಾ ಅಲ್ಲೇ ಇದ್ಬಿಡು, ತಪ್ಪದು. ಸೊ ಆದ್ರಿಂದ ಅದಷ್ಟೇ ನಾನು ಕ್ಲಾರಿಫಿಕೇಶನ್, ಯಾಕಂದ್ರೆ ನಿಮಗೆ ಗೊತ್ತಾಗ್ಲಿ ಅಂತ ಅಷ್ಟೇ, ಏನೇನಿಲ್ಲ. ಇವತ್ತು ಇಲ್ಲಿಗೆ ನಿಂತು.
ಸ್ನೇಹಿತರೆ, ಇಲ್ಲಿ ಕಾಟೇರ ಸಿನಿಮಾ ಬಗ್ಗೆ ಒಂದು ಹಂತದಲ್ಲಿ ಕ್ಲೈಮ್ ಮಾಡೋದಕ್ಕೆ ಹೋಗಿದ್ರು ಉಮಾಪತಿಗೌಡ. ಕಾಟೇರ ಸಿನಿಮಾದ ಟೈಟಲ್ ಮತ್ತು ಆ, ಕಥೆಯನ್ನ ಹೇಳಿದ್ದೆ ನಾನೇ ಅಂತೇಳಿ. ಇದಕ್ಕೆ ಡಿ ಬಾಸ್ ಉತ್ತರ ಕೊಟ್ಟಿರುವಂತದ್ದು, ಇದನ್ನ ರಾಬರ್ಟ್ ಟೈಮ್ ನಲ್ಲೇ ಕಥೆಯನ್ನ ನಾನು ನಿನಗೆ ಕೊಟ್ಟಿದ್ದೆ, ಜೊತೆಗೆ ಆ ಈ ರಾಬರ್ಟ್ ಕಥೆಯನ್ನು ಕೂಡ ನಾನೇ ಹೇಳಿದ್ದು ಅಂತೇಳಿ ಡಿ ಬಾಸ್ ಬಹಳ ಸ್ಪಷ್ಟಪಡಿಸಿದ್ದಾರೆ. ಜೊತೆಗೆ ಕಾಟೇರ ಸಿನಿಮಾದ ಟೈಟಲ್ ಅನ್ನು ಕೂಡ ನಾನೇ ರಿಜಿಸ್ಟರ್ ಮಾಡಿಸಿದ್ದು ತರುಣ್ ಸುಧೀರ್ ಅವರ ಬ್ಯಾನರ್ ನ ಮೂಲಕ. ಅದಕ್ಕೆ ಹೆಸರು ಕೊಟ್ಟಿದ್ದು ನಾನೇ, ರಿಜಿಸ್ಟರ್ ಮಾಡಿಸಿದ್ದು ನಾನೇ, ಇದರಲ್ಲಿ ಬಿಟ್ಟಿ ಪ್ರಚಾರ ಬೇಕಾಗಿಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ ತಗಡು ಅಂತ ಬಹಳ ನೇರವಾಗಿ ಹೇಳಿದ್ದಾರೆ. ಗುಮ್ಮಿಸ್ಕೊತ್ತೆ ಯಾಕೆ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಈ ಮೂಲಕ ಡಿ ಬಾಸ್ ಮತ್ತೆ ಕಮ್ ಬ್ಯಾಕ್ ಆಗಿದ್ದಾರೆ. ಸಿನಿಮಾ ಸಕ್ಸಸ್ ಒಂದು ಕಡೆ ಆದ್ರೆ ತಮ್ಮ ಎದುರಾಳಿಗಳಿಗೆ ತಮ್ಮದೇ ಆದ ಶೈಲಿನಲ್ಲಿ ಉತ್ತರ ಕೊಡುವ ಮೂಲಕ ದರ್ಶನ್ ತಮ್ಮನ್ನ ಕೆಣಕಿದವರನ್ನ ನಾನು ಸುಮ್ಮನೆ ಬಿಡೋದಿಲ್ಲ ಅನ್ನೋ ಮೆಸೇಜ್ ಅನ್ನು ಕೊಟ್ಟಿದ್ದಾರೆ. ಆದ್ರೆ ಇದಕ್ಕೆ ಉಮಾಪತಿಗೌಡ ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾರೆ ಮತ್ತು ಇವರಿಬ್ಬರ ನಡುವಿನ ಈ ವೈಮನಸ್ಸು ಎಷ್ಟರ ಮಟ್ಟಿಗೆ ಹೋಗುತ್ತೆ ಅನ್ನೋದನ್ನ ಕಾದ್ ನೋಡಬೇಕು. ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ದಯವಿಟ್ಟು ತಿಳಿಸಿ. ಧನ್ಯವಾದಗಳು.